ಒಂದೇ ಒಂದು ರಕ್ಷಣಾ ಯೋಜನೆನೂ ಸಮಯಕ್ಕೆ ಸರಿಯಾಗಿ ಪೂರ್ಣಗೊಂಡಿಲ್ಲ ಅಂತ ಭಾರತೀಯ ವಾಯುಪಡೆ ಮುಖ್ಯಸ್ಥರು ಪದೇ ಪದೇ ಹೇಳ್ತಾ ಇರೋದು ಸರ್ಕಾರದ ವೈಫಲ್ಯದ ಸಂಕೇತ ಅಲ್ವಾ? ಮೇಕ್ ಇನ್ ಇಂಡಿಯಾ ಮತ್ತೆ ಆತ್ಮನಿರ್ಭರ್ ಭಾರತದಂತಹ ಘೋಷಣೆಗಳು ಕೇವಲ ರಾಜಕೀಯ ಬ್ರ್ಯಾಂಡಿಂಗ್ ಆಗಿವೆಯಾ? ರಕ್ಷಣಾ ಯೋಜನೆಗಳು ಸಮಯಕ್ಕೆ ಸರಿಯಾಗಿ ಪೂರ್ಣಗೊಳ್ಳೋದಿಲ್ಲ ಅಂತ ಮೊದಲೇ ತಿಳಿದಿದ್ರೆ ಇನ್ನೂ ಒಪ್ಪಂದಗಳಿಗೆ ಸಹಿ ಹಾಕಲಾಗ್ತಾ ಇರೋದು ಯಾಕೆ? ಇದಕ್ಕೆ ಯಾರು ಹೊಣೆ? ವಾಯುಪಡೆಯ ಮುಖ್ಯಸ್ಥರ ಹೇಳಿಕೆ ಸರ್ಕಾರ ರಾಷ್ಟ್ರೀಯ ಭದ್ರತಾ ಅಗತ್ಯಗಳನ್ನ ಗಂಭೀರವಾಗಿ ಪರಿಗಣಿಸಿಲ್ಲ ಅನ್ನೋದನ್ನ ಸೂಚಿಸ್ತಾ ಇದೆಯಾ? ಆಪರೇಷನ್ ಸಿಂಧೂರ್ ನಂತರ ಭಾರತ ಕಾರ್ಯತಂತ್ರದಲ್ಲಿ ಹಿಂದೆ ಬಿದ್ದಿರೋ ಹಾಗೆ ಕಾಣಿಸ್ತಾ ಇರುವಾಗ ಚೀನಾ ವಾಯುಪಡೆ ಯಾಕೆ ಗಮನ ಸೆಳೀತಾ ಇದೆ? ಭಾರತೀಯ ವಾಯುಪಡೆ ಈಗಿರುವಂತಹ ಸ್ಥಿತಿಯಲ್ಲಿ ದೀರ್ಘ ಯುದ್ಧಕ್ಕೆ ರೆಡಿ ಇಲ್ವಾ? ವಾಯುಪಡೆ ಮುಖ್ಯಸ್ಥರ ಈ ದಿಟ್ಟ ಹೇಳಿಕೆ ಚುನಾವಣೆಗಳಿಗೆ ಮುಂಚಿತವಾಗಿ ಸರ್ಕಾರದ ಮೇಲೆ ಒತ್ತಡ ಹೇರುವಂತಹ ದಾರಿನ? ಮೋದಿಜಿ ಅಲ್ಲಲ್ಲಿ ರೋಡ್ ಶೋ ಮಾಡಿಕೊಂಡು ಬ್ಯುಸಿ ಇರುವಾಗಲೇ ವಾಯುಪಡೆ ಮುಖ್ಯಸ್ಥರು ನೀಡಿರುವಂತಹ ಈ ಗಂಭೀರ ಹೇಳಿಕೆ ಎತ್ತಿರುವಂತಹ ಈ ಪ್ರಶ್ನೆಗಳನ್ನೇ ನಾವಿವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಇದ್ರ ಬಗ್ಗೆ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಹಾಗೆ ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ವಾಯುಪಡೆಯ ಮುಖ್ಯಸ್ಥ ಅಮರ್ಪ್ರೀತ್ ಸಿಂಗ್ ಅವರು ಒಂದೇ ಒಂದು ರಕ್ಷಣಾ ಯೋಜನೆಯನ್ನ ಸಮಯಕ್ಕೆ ಸರಿಯಾಗಿ ಪೂರ್ಣಗೊಳಿಸಿಲ್ಲ ಅಂತ ಹೇಳ್ತಾ ಇದ್ದಾರೆ. ವಾಯುಪಡೆಯ ಮುಖ್ಯಸ್ಥರು ಈಗ ಹೇಳ್ತಿರೋದೇನು ಮತ್ತೆ ಇವರಿಗಿಂತ ಮೊದಲಿದ್ದಂಥ ವಾಯುಪಡೆ ಮುಖ್ಯಸ್ಥರು ಇದನ್ನ ಯಾಕೆ ಹೇಳಲಿಲ್ಲ? ಆಗ ಯಾಕೆ ಅವ್ರು ಎಚ್ಚರಿಕೆಯನ್ನ ನೀಡ್ಲಿಲ್ಲ ಮತ್ತೆ ಯಾಕೆ ಮೌನವಾಗಿರ್ಲಾಯ್ತು? ಭಾರತೀಯ ವಾಯುಪಡೆಯ ಪ್ರಚಾರದ ವಿಡಿಯೋದಲ್ಲಿ ಹಾರುವ ಯುದ್ಧ ವಿಮಾನಗಳು ಮತ್ತೆ ಪೈಲಟ್ಗಳ ಧೈರ್ಯ ಕಾಣಿಸುತ್ತೆ. ಅದನ್ನ ನೋಡುವಾಗ ನಮಗೆ ರೋಮಾಂಚನ ಆಗುತ್ತೆ. ಆದ್ರೆ ಅದೇ ನಮ್ಮ ವಾಯುಪಡೆಯ ವಾಸ್ತವನ? ಅಂತಹ ರೋಮಾಂಚನಕಾರಿ ಪ್ರಚಾರ ವಿಡಿಯೋಗಳ ಹೊರತಾಗಿ ವಾಯುಪಡೆಯ ವಾಸ್ತವ ಬೇರೆನೇ ಇದೆಯಾ? ವಾಯುಪಡೆಯ ಮುಖ್ಯಸ್ಥರ ಹೇಳಿಕೆ ಬಗ್ಗೆ ಓದುವಾಗ ವಾಯುಪಡೆ ಸಾಮರ್ಥ್ಯದಲ್ಲಿ ಅಭಿವೃದ್ಧಿ ಆಗ್ತಾ ಇಲ್ಲ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ಈಗ. ಆದ್ರೆ ಈ ದೇಶದ ಮಡಿಲ ಮೀಡಿಯಾ ದೇಶವನ್ನ ಕತ್ಲಲ್ಲಿಟ್ಟಿತು. ರಕ್ಷಣಾ ಸಚಿವರು ಮತ್ತೆ ಪ್ರಧಾನಿ ಮೋದಿ ಅವರು ಉತ್ಸಾಹಭರಿತ ಭಾಷಣವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಈಗ ಸ್ವತಃ ವಾಯುಪಡೆಯ ಮುಖ್ಯಸ್ಥರು ಮತ್ತೆ ರಕ್ಷಣಾ ತಜ್ಞರು ಮಾಡಬೇಕಾದಂತಹ ಸಿದ್ಧತೆಗಳ ಬಗ್ಗೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ವಾಯುಪಡೆಯ ಮುಖ್ಯಸ್ಥರು ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರ ಭಾಷಣಕ್ಕೆ ಪ್ರತಿಕ್ರಿಯೆಯಾಗಿ ಮಾತಾಡ್ತಾ ಇದ್ರು. ಅವ್ರು ಹೇಳಿದ್ದು ಒಂದೇ ಒಂದು ಯೋಜನೆಯು ಸಮಯಕ್ಕೆ ಸರಿಯಾಗಿ ಪೂರ್ಣಗೊಂಡಿಲ್ಲ ಅನ್ನುವಂಥ ಮಾತನ್ನಷ್ಟೇ ಅಲ್ಲ, ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಶಕ್ತಿ ಮತ್ತೆ ಸಂಯಮದ ಬಗ್ಗೆ ಮಾತಾಡ್ತಾ ಇದ್ರು. ಆದ್ರೆ ವಾಯುಪಡೆ ಮುಖ್ಯಸ್ಥರು ತಮ್ಮದೇ ಆದಂತಹ ರೀತಿಯಲ್ಲಿ ಸಂಯಮವನ್ನ ತೋರಿಸ್ತಾರೆ. ಹಾಗೇನೆ ಅವರು ಬ್ಲ್ಯಾಕ್ ಶಿಪ್ ಉದಾಹರಣೆಯನ್ನ ಕೊಟ್ಟು ಮಾತಾಡ್ತಾರೆ. ಯಾವುದೇ ಒಂದು ಗುಂಪಿನಲ್ಲಿ ಯಾರಾದ್ರೂ ವ್ಯಕ್ತಿ ಇದ್ದಾಗ ಆ ಗುಂಪು ಆತನಿಂದಾಗಿ ಅಪಾಯಕ್ಕೆ ಸಿಲುಕಬಹುದಾದಾಗ ಆ ವ್ಯಕ್ತಿಯನ್ನ ಬ್ಲ್ಯಾಕ್ ಶಿಪ್ ಅಂತ ಕರೆಯಲಾಗತ್ತೆ. ಆ ವ್ಯಕ್ತಿಯನ್ನ ಸಮಯಕ್ಕೆ ಮುಂಚಿತವಾಗಿ ಗುರುತಿಸಲಾಗತ್ತೆ. ಆ ವ್ಯಕ್ತಿ ಎಲ್ಲವನ್ನ ದುರ್ಬಲಗೊಳಿಸಬಹುದು ಅನ್ನೋದು ಗೊತ್ತಿರತ್ತೆ.
Even defense forces have been, you know, keeping this restraint of not calling uh, you know, a black sheep a black sheep. We've been trying to encourage people, but somewhere it will break down someday. So I'm sure we let's stretch the thread, uh, the, the elastic to that process where it is not breaking down.
ರಕ್ಷಣಾ ಪಡೆಯ ಜನರು ಸಹ ಎಷ್ಟು ಸಂಯಮವನ್ನ ಹೊಂದಿರ್ತಾರೆ ಅಂತ ಅಂದ್ರೆ ಅವ್ರು ಗೊತ್ತಿದ್ರು ಕೂಡ ಬ್ಲ್ಯಾಕ್ ಶಿಪ್ ಅನ್ನ ಹಾಗೆ ಕರೆಯೋದಿಲ್ಲ. ಅಂದ್ರೆ ಯಾರು ಅಪಾಯಕಾರಿ ಆಗಬಹುದು ಅಂತ ಅವ್ರಿಗೆ ತಿಳಿದಿದೆ, ಯಾರು ಮುಜುಗರಗೊಳ್ಳಬಹುದು, ಯಾರು ದುರ್ಬಲ ಕೊಂಡಿ ಆಗಿದ್ದಾರೆ ಅನ್ನೋದು ಅವ್ರಿಗೆ ಗೊತ್ತಿದೆ. ಆದ್ರೆ ಅವ್ರ ಹೆಸರನ್ನ ತೆಗೆದುಕೊಳ್ಳದಷ್ಟು ಸಂಯಮವನ್ನ ಕಾಯ್ದುಕೊಳ್ಳಲಾಗಿದೆ. ವಾಯುಪಡೆಯ ಮುಖ್ಯಸ್ಥರು ಕೆಲವೊಮ್ಮೆ ತಾಳ್ಮೆ ತಪ್ಪುತ್ತೆ ಅಂತ ಹೇಳ್ತಾರೆ. ರಕ್ಷಣಾ ಸಚಿವರ ಎದುರಲ್ಲೇನೆ ವಾಯುಪಡೆ ಮುಖ್ಯಸ್ಥರು ಬ್ಲ್ಯಾಕ್ ಶಿಪ್ ಉದಾಹರಣೆಯನ್ನ ನೀಡೋ ಮೂಲಕ ತಾವು ಹೇಳ್ಬೇಕಾಗಿರೋದನ್ನ ದೇಶದ ಮುಂದಿಟ್ಟಿದ್ದಾರೆ. ಮಾಧ್ಯಮಗಳಲ್ಲಿ ಅವ್ರ ಹೇಳಿಕೆಯನ್ನ ಹೆಡ್ಲೈನ್ ಮಾಡಲಾಗಿದ್ರು ಕೂಡ ಅದ್ರ ಪೂರ್ಣ ಕಥೆಯನ್ನ ಹೇಳಿಲ್ಲ. ಭಾರತದ ರಕ್ಷಣಾ ಸಿದ್ಧತೆಯಲ್ಲಿ ಈ ಬ್ಲ್ಯಾಕ್ ಶಿಪ್ ಯಾರು ಹಾಗಾದ್ರೆ? ಸೇನೆ ಯಶಸ್ಸಿನ ಮೇಲೆ ಮೋದಿ ಸರ್ಕಾರ ರಾಜಕೀಯವನ್ನ ಮಾಡ್ತಾ ಇದೆ ಅನ್ನೋದ್ರಲ್ಲಿ ಸಂದೇಹನೇ ಇಲ್ಲ. ಆದ್ರೆ ಅದು ಈ ಪ್ರಶ್ನೆಗಳಿಗೆ ಉತ್ತರಿಸೋದಿಲ್ಲ ಅನ್ನೋದ್ರ ಬಗ್ಗೆಯೂ ಕೂಡ ಅನುಮಾನ ಬೇಡ. ಆಪರೇಷನ್ ಸಿಂಧೂರ್ ಇನ್ನೂ ನಡೀತಾ ಇದೆ ಅಂತ ಸರ್ಕಾರನೇ ಹೇಳ್ತಾ ಇರುವಂತಹ ಸಮಯದಲ್ಲಿ ವಾಯುಪಡೆಯ ಮುಖ್ಯಸ್ಥರ ಈ ಹೇಳಿಕೆ ಈಗ ಏನನ್ನ ಸೂಚಿಸುತ್ತೆ? ದೇಶದ ಜನರನ್ನ ಮೂರ್ಖರನ್ನಾಗಿ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಅರ್ಥ ಮಾಡ್ಕೊಳ್ಳೋದಿಕ್ಕೆ ಅವರು ಈ ಒಂದು ಹೇಳಿಕೆ ಸಾಕು. ವಾಯುಪಡೆಯ ಮುಖ್ಯಸ್ಥರು ಬಹಳ ನಯವಾಗಿ ಸನ್ನೆಗಳ ಮೂಲಕ ಮತ್ತು ಪ್ರೀತಿಯಿಂದ ವಾಯುಪಡೆಯ ಪರಿಸ್ಥಿತಿಯನ್ನು ಪ್ರಸ್ತುತಪಡಿಸಿದ್ದಾರೆ. ಮಾಧ್ಯಮಗಳಲ್ಲಿ ಮುದ್ರಿತವಾದಂತಹ ಹೆಡ್ಲೈನ್ ಒಂದೇ ಒಂದು ರಕ್ಷಣಾ ಯೋಜನೆಯನ್ನ ಸಮಯಕ್ಕೆ ಸರಿಯಾಗಿ ಪೂರೈಸಲಾಗಿಲ್ಲ ಅನ್ನುವಂಥದ್ದು ಸ್ಪಷ್ಟವಾಗಿ ಹೇಳುತ್ತೆ. ಕಾಲಮಿತಿ ನೀಡಿದ ನಂತರ ಕೂಡ ಒಂದೇ ಒಂದು ಯೋಜನೆಯನ್ನ ಸಮಯಕ್ಕೆ ಸರಿಯಾಗಿ ಪೂರ್ಣಗೊಳಿಸಿಲ್ಲ ಅಂತ ವಾಯುಪಡೆಯ ಮುಖ್ಯಸ್ಥರು ಹೇಳ್ತಿದ್ದಾರೆ. ಅನೇಕ ಬಾರಿ ಒಪ್ಪಂದಕ್ಕೆ ಸಹಿ ಹಾಕುವಂತ ಸಮಯದಲ್ಲಿ ಅದು ಈಡೇರೋದಿಲ್ಲ ಅಂತ ತಿಳಿದಿದ್ರು ಕೂಡ ಸಹಿ ಹಾಕಲಾಗಿದೆ. ಇದು ಈ ಇಡೀ ಪ್ರಕ್ರಿಯೆಯನ್ನ ಅಸ್ತವ್ಯಸ್ತಗೊಳಿಸುತ್ತೆ. ಈ ಹೇಳಿಕೆಯನ್ನ ಓದುವಂತ ಯಾರಿಗಾದ್ರೂ ಹೆಡ್ಲೈನ್ ನಲ್ಲಿ ಮಿಂಚೋದಿಕ್ಕಾಗಿ ಒಪ್ಪಂದಗಳಿಗೆ ಸಹಿ ಹಾಕ್ಲಾಗ್ತಾ ಇದೆ ಅಂತ ಅರ್ಥ ಆಗತ್ತೆ. ಹೆಡ್ಲೈನ್ಗೋಸ್ಕರನೇ ದೊಡ್ಡ ದೊಡ್ಡ ಹೇಳಿಕೆಗಳನ್ನ ನೀಡಲಾಗ್ತಾ ಇದೆ. ವಾಯುಪಡೆಯ ಮುಖ್ಯಸ್ಥರು ಹೇಳ್ತಾ ಇರೋದ್ರ ಅರ್ಥ ಏನು ಹಾಗಿದ್ರೆ? ಅಂದ್ರೆ ನಮ್ಮ ವಾಯುಪಡೆಗೆ ಇವತ್ತು ಅಗತ್ಯ ಇರುವಂತ ಯಾವುದೂ ಇಲ್ವಾ? ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಂಸದೀಯ ರಕ್ಷಣಾ ಸಮಿತಿಯ ವರದಿಯಲ್ಲಿ ರಕ್ಷಣಾ ಬಜೆಟ್ನ ಹಂಚಿಕೆ ಮತ್ತೆ ವೆಚ್ಚದ ಬಗ್ಗೆ ಪ್ರಶ್ನೆಗಳನ್ನ ಎತ್ತಲಾಗಿದೆ. ಬಳಕೆ ಬಜೆಟ್ ಅಂದಾಜಿಗಿಂತಾನೂ ಕಡಿಮೆ ಆಗಿದೆ. ಕಳೆದ ವರ್ಷ ನಾವು ಬಜೆಟ್ ಅಂದಾಜನ್ನು ಸಂಪೂರ್ಣವಾಗಿ ಬಳಸ್ಕೊಳ್ಳೋದಿಕ್ಕೆ ಸಾಧ್ಯ ಆಗ್ಲಿಲ್ಲ. ಈಗಲೂ ಸಹ ನಾವು ಸಾಧ್ಯವಾದಷ್ಟು ಒಪ್ಪಂದಗಳನ್ನ ನೀಡೋದಿಕ್ಕೆ ಮತ್ತೆ ನಿಜವಾದಂತಹ ಬಜೆಟ್ ಅಂದಾಜನ್ನು ತಲುಪೋದಿಕ್ಕೆ ಅಥವಾ ಮೀರೋದಿಕ್ಕೆ ಪ್ರಯತ್ನ ಪಡ್ತಿದ್ದೀವಿ. ಈ ವರದಿ ಸಂಸದೀಯ ಸಮಿತಿಯದ್ದಾಗಿದೆ. ಇದನ್ನ ಈ ವರ್ಷ ಮಾರ್ಚ್ ಹದಿನೇಳರಂದು ಮಂಡಿಸಲಾಯಿತು. ರಕ್ಷಣಾ ವ್ಯವಹಾರಗಳ ಸಂಸದೀಯ ಸಮಿತಿ ಅಧ್ಯಕ್ಷರು ಯಾರು? ಬಿಜೆಪಿ ಸಂಸದ ರಾಧಾ ಮೋಹನ್ ಸಿಂಗ್. ಅದರಲ್ಲಿ ಅನೇಕ ಒಪ್ಪಂದಗಳು ಪೂರ್ಣಗೊಂಡಿಲ್ಲ ಅಂತ ಬರೆಯಲಾಗಿದೆ. ಖರೀದಿ ಪ್ರಕ್ರಿಯೆಯನ್ನ ತ್ವರಿತಗೊಳಿಸಲಾಗಿದೆ ಅಂತ ಸರ್ಕಾರ ಹೇಳ್ತಾನೆ ಇದೆ. ರಕ್ಷಣಾ ವ್ಯವಹಾರಗಳ ವರದಿಯಲ್ಲಿ ಖರೀದಿ ಪ್ರಕ್ರಿಯೆ ಸಮಯಕ್ಕೆ ಸರಿಯಾಗಿ ಪೂರ್ಣಗೊಂಡಿಲ್ಲ ಮತ್ತೆ ಆ ವರದಿಯನ್ನು ಎಲ್ಲಿಯೂ ಕೂಡ ಚರ್ಚೆ ಮಾಡಲಾಗಿಲ್ಲ ಅಂತ ಹೇಳಲಾಗಿದೆ. ಇದು ಸಾಕಷ್ಟು ಸಮಯವನ್ನ ತೆಗೆದುಕೊಳ್ತಾ ಇದೆ ಅಂತ ಹೇಳಲಾಗಿದೆ. ಹನ್ನೊಂದು ವರ್ಷಗಳ ಕಾಲ ಅಧಿಕಾರದಲ್ಲಿದ್ದ ನಂತರ ಕೂಡ ಈ ವರ್ಷ ರಕ್ಷಣಾ ಇಲಾಖೆಯಲ್ಲಿ ಸುಧಾರಣೆಯ ವರ್ಷ ಅಂತ ಈ ವರದಿಯಲ್ಲಿ ಬರೆಯಲಾಗಿದೆ. ಹಾಗಾದ್ರೆ ಇಲ್ಲಿವರೆಗೆ ಏನ್ ಮಾಡ್ಲಾಗ್ತಾ ಇತ್ತು? ಇದಕ್ಕೆ ಯಾರು ಹೊಣೆ?
ಹೊಣೆಯಾಗಬೇಕಾದವರು ಪ್ರಧಾನಿ ಮೋದಿ ಮತ್ತೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್. ವಾಯುಪಡೆಯ ಮುಖ್ಯಸ್ಥರು ಒಂದ್ ರೀತಿಯಲ್ಲಿ ಸಂಸದೀಯ ಸಮಿತಿ ವರದಿ ಹೇಳಿಕೆಯನ್ನ ಪುನರಾವರ್ತಿಸಿದ್ದಾರೆ. ಅವ್ರ ಹೇಳಿಕೆಯ ಅರ್ಥ ವಾಯುಪಡೆ ಧೈರ್ಯದಿಂದ ಹೋರಾಡ್ತು ಮತ್ತೆ ದಾಳಿಯನ್ನ ಎದುರಿಸ್ತು. ಸಿದ್ಧತೆ ಇರಬೇಕಾದ ಹಾಗೇನೆ ಇತ್ತು, ಆದ್ರೆ ಇರಬೇಕಾದಂತ ಉಪಕರಣಗಳು ಅಲ್ಲಿ ಇಲ್ಲ, ಭವಿಷ್ಯದಲ್ಲಿ ತೊಂದರೆ ಇರಬಹುದು. ವಾಯುಪಡೆಯ ಮುಖ್ಯಸ್ಥರು ಇದನ್ನ ಹೇಳಬೇಕಾದ್ರೆ ಕನಿಷ್ಠ ರಕ್ಷಣಾ ಸಚಿವರು ಅದರ ಜವಾಬ್ದಾರಿಯನ್ನ ತೆಗೆದುಕೊಳ್ಬೇಕು, ಅವರು ಉತ್ತರ ನೀಡಬೇಕು ಇದಕ್ಕೆ. ಅವರು ಆರು ವರ್ಷಗಳಿಂದ ಭಾರತದ ರಕ್ಷಣಾ ಸಚಿವರಾಗಿದ್ದಾರೆ. ವಾಯುಪಡೆಯ ಮುಖ್ಯಸ್ಥರು ಭಾರತ ಸರ್ಕಾರದ ಕಂಪನಿ ಆದಂತ ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ ಕಡೆಗೆ ಬೆರಳು ತೋರಿಸ್ತಾ ಇದ್ದಾರೆ ಅಂತ ವರದಿಗಳು ಹೇಳ್ತಾ ಇವೆ. ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಈ ಕಂಪನಿ ಎಂಬತ್ಮೂರು Tejas M K one A fighter ಜೆಟ್ಗಳನ್ನ ತಯಾರಿಸಿ ತಲುಪಿಸುತ್ತೆ ಅಂತ ಒಪ್ಪಂದವನ್ನ ಮಾಡಿಕೊಳ್ಳಲಾಗಿದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಇದರ ಬಜೆಟ್ ನಲವತ್ತೆಂಟು ಸಾವಿರ ಕೋಟಿ ರೂಪಾಯಿ ಅಂತ ಹೇಳಲಾಗುತ್ತೆ. ಈ ಯುದ್ಧ ವಿಮಾನಗಳ ಪೂರೈಕೆ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಪ್ರಾರಂಭ ಆಗ್ಬೇಕಾಗಿತ್ತು, ಆದ್ರೆ ಅದು ಆಗ್ಲಿಲ್ಲ. ಇಲ್ಲಿಯವರೆಗೆ ಒಂದೇ ಒಂದು ವಿಮಾನವನ್ನ ಕೂಡ ಪೂರೈಸಲಾಗಿಲ್ಲ. ಈ ವಿಮಾನದ ಎಂಜಿನ್ನ ಮೊದಲ ವಿತರಣೆ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಡೆದಿದೆ ಅಂತ ಇಂಡಿಯಾ ಟುಡೇಯಲ್ಲಿ ಸುದ್ದಿ ಪ್ರಕಟ ಆಗಿದೆ. ಇದು ನಿಗದಿತ ಅವಧಿಗಿಂತ ಎರಡು ವರ್ಷ ತಡ ಆಗಿದೆ. ಫೆಬ್ರವರಿ ತಿಂಗಳಿನಲ್ಲಿಯೇ ಸಾಕಷ್ಟು ಚರ್ಚೆ ಆಯಿತು ಇದ್ರ ಬಗ್ಗೆ. ಫೆಬ್ರವರಿ ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ವಾಯುಪಡೆ ಮುಖ್ಯಸ್ಥರು ಯುದ್ಧ ವಿಮಾನದಲ್ಲಿ ಕುಳಿತು ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ನ ಹಿರಿಯ ಅಧಿಕಾರಿಗಳಿಗೆ ನನ್ನ ಅಗತ್ಯಗಳು ಮತ್ತೆ ನನ್ನ ಕಾಳಜಿಗಳ ಬಗ್ಗೆ ಮಾತ್ರ ನಾನು ನಿಮಗೆ ಹೇಳಬಲ್ಲೆ ಅಂತ ಹೇಳ್ತಾ ಇರುವಂತಹ ಒಂದು ವಿಡಿಯೋ ವೈರಲ್ ಆಗಿದೆ. ನೀವು ನಮ್ಮ ಕಾಳಜಿಗಳಿಗೆ ಗಮನ ಕೊಡಬೇಕು. ಈ ಸಮಯದಲ್ಲಿ ನಾನು ಎಚ್ ಎಲ್ ಅನ್ನ ನಂಬೋದಿಲ್ಲ, ಅದು ನಮ್ಮದೇ ಕಂಪನಿ, ನಾವೆಲ್ಲರೂ ಅಲ್ಲಿ ಕೆಲಸ ಮಾಡಿದ್ದೀವಿ, ನಾನಲ್ಲಿ ತಾತ್ಕಾಲಿಕ ಪೈಲಟ್ ಆಗಿಯೂ ಕೂಡ ಕೆಲಸ ಮಾಡಿದ್ದೀನಿ. ಆದ್ರೆ ಎಚ್ ಎಲ್ ಮಿಷನ್ ಮೋಡ್ನಲ್ಲಿ ಇಲ್ಲ. ಎಲ್ಲದಕ್ಕೂ ಒಂದೇ ಉತ್ತರವನ್ನ ಕೊಡಲಾಗಿದೆ. ನಾನು ಇಲ್ಲಿಗೆ ಬಂದಾಗ ಹನ್ನೊಂದು Tejas M K one A ಸಿದ್ಧವಾಗಿರುತ್ತೆ ಅಂತ ನನಗೆ ಹೇಳಲಾಯ್ತು, ಆದ್ರೆ ಒಂದೂ ಕೂಡ ಸಿದ್ಧವಾಗಿಲ್ಲ ಅಂತ ಹೇಳಿದ್ದಾರೆ. ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕರೊಳಗೇನೆ ಎಂಬತ್ಮೂರು ಯುದ್ಧ ವಿಮಾನಗಳನ್ನ ತಲುಪಿಸಲಾಗುವುದು ಅಂತ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿನೇ ಒಪ್ಕೊಂಡಿದ್ರೆ ಯಾಕೆ ಒಂದೇ ವಿಮಾನವನ್ನು ಕೂಡ ತಲುಪಿಸಲಾಗಿಲ್ಲ? ಇದು ಯಾರ ಜವಾಬ್ದಾರಿ ಹಾಗಿದ್ರೆ? ಫೆಬ್ರವರಿಯಲ್ಲಿ air chief marshal H A L ಬಗ್ಗೆ ಒಂದು ಹೇಳಿಕೆಯನ್ನ ನೀಡಿದ್ರು. ಏಪ್ರಿಲ್ ತಿಂಗಳಲ್ಲಿ ರಕ್ಷಣಾ ತಜ್ಞ ಸುಶಾಂತ್ ಸಿಂಗ್ ಕಾರುವಾನ್ ನಿಯತಕಾಲಿಕದಲ್ಲಿ ಇದ್ರ ಬಗ್ಗೆ ವಿವರವಾದ ಒಂದು ಲೇಖನ ಬರೆದಿದ್ದಾರೆ. ಕಳೆದ ಈ ಹತ್ತು ವರ್ಷಗಳಲ್ಲಿ ಭಾರತೀಯ ವಾಯುಪಡೆಯಲ್ಲಿ ಹೊಸ ವಿಮಾನಗಳ ಸೇರ್ಪಡೆ ಕಡಿಮೆ ಆಗಿದೆ ಅಂತ ಅವ್ರು ಬರೆದಿದ್ದಾರೆ. ಹೊಸ ಯುದ್ಧ ವಿಮಾನಗಳ ಸೇರ್ಪಡೆ ಆಗಬೇಕಾದಂತಹ ಪ್ರಮಾಣದಲ್ಲಿ ಆಗ್ತಾ ಇಲ್ಲ. ಡಿಸೆಂಬರ್ ತಿಂಗಳಲ್ಲಿ ಚೀನಾ ಅನಧಿಕೃತವಾಗಿ ಎರಡು ಆರನೇ ತಲೆಮಾರಿನ ಜೆಟ್ ವಿಮಾನಗಳನ್ನ ಬಿಡುಗಡೆ ಮಾಡ್ತು. ಈ ವಿಮಾನದಿಂದಾಗಿ ಚೀನಾ ಈಗ ಅಮೆರಿಕಕ್ಕಿಂತ ಒಂದ್ ಹೆಜ್ಜೆ ಮುಂದೆ ಹೋಗಿದೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ನಮ್ಮಲ್ಲಿನ ವಿಮಾನದ ಯೋಜನೆ ಇನ್ನೂ ನಡೀತಾ ಇದೆ. ಈ ಐದನೇ ತಲೆಮಾರಿನ ಯುದ್ಧ ವಿಮಾನ ಎರಡ್ ಸಾವಿರದ ಮೂವತ್ತೈದರ ಸುಮಾರಿಗೆ ಮಾತ್ರ ಸಿದ್ಧ ಆಗ್ಲಿದೆ. ಆ ಹೊತ್ತಿಗಾಗ್ಲೇ ಚೀನಾ ಮುಂದುವರಿಯುತ್ತೆ, ಮತ್ತೆ ಅದರ ಸಹಾಯದಿಂದ ಪಾಕಿಸ್ತಾನ ಕೂಡ ಬಲಗೊಳ್ಳುತ್ತೆ. ಮೇ ಇಪ್ಪತ್ತೇಳರಂದು ರಾಜನಾಥ್ ಸಿಂಗ್ ಅವರು ಎಚ್ ಎಲ್ ಸಂಸ್ಥೆ ಎ ಎಂ ಸಿ ಎ ಅಂದ್ರೆ ಅಡ್ವಾನ್ಸ್ಡ್ ಮೀಡಿಯಂ ಕಂಬ್ಯಾಟ್ ಏರ್ಕ್ರಾಫ್ಟ್ ವಿಮಾನಕ್ಕೆ ತಯಾರಿಕೆಗೆ ಟೆಂಡರ್ ಅನ್ನ ಹೊರಡಿಸಬೇಕು ಮತ್ತೆ ಪಾಲುದಾರಿಕೆಯಲ್ಲಿ ಕೆಲಸ ಮಾಡಬೇಕು ಅಂತ ಅನುಮೋದಿಸಿದ್ರು. ಈಗ ಟೆಂಡರ್ ನೀಡಲಾಗ್ತಾ ಇದೆ, ಅದ್ರ ಬಗ್ಗೆ ದೊಡ್ಡ ಸುದ್ದಿಯನ್ನ ಮಾಡ್ಲಾಗ್ತಾ ಇದೆ ಮತ್ತೆ ಸುಳ್ಳು ಭರವಸೆಗಳನ್ನ ಸೃಷ್ಟಿ ಮಾಡ್ಲಾಗ್ತಾ ಇದೆ.
ಎ ಎಂ ಸಿ ಎ ಭಾರತದ ಮೊದಲ ಸ್ಥಳೀಯ ಸ್ಟೆಲ್ತ್ ಫೈಟರ್ ಜೆಟ್ ಆಗಿರುತ್ತೆ. ಆದ್ರೆ ಎರಡ್ ಸಾವಿರದ ಮೂವತ್ತೈದರ ಮೊದಲು ಅದರ ಪೂರೈಕೆ ಪ್ರಾರಂಭ ಆಗುವಂತ ಸಾಧ್ಯತೆ ಇಲ್ಲ. ಭಾರತ ಅಷ್ಟು ದಿನ ಕಾಯೋದಿಕ್ ಸಾಧ್ಯ ಇದೆಯಾ? ಮೋದಿ ಅವರ ಅಧಿಕಾರಾವಧಿಯಲ್ಲಿ ಸೈನ್ಯದ ಸಾಮರ್ಥ್ಯ ಸ್ಥಗಿತಗೊಂಡಿದೆ ಅಂತ ಸುಶಾಂತ್ ಸಿಂಗ್ ಬರೀತಾರೆ. ಅದು ದುರ್ಬಲಗೊಂಡಿದೆ. ಸ್ವಾತಂತ್ರ್ಯದ ನಂತರ ಸೈನ್ಯಕ್ಕೆ ಜಿ ಡಿ ಪಿಗೆ ಅನುಗುಣವಾಗಿ ಇಷ್ಟು ಕಡಿಮೆ ಹಂಚಿಕೆ ಮಾಡಿರೋದು ಇದೇ ಮೊದಲು. ಇದರಲ್ಲಿ ಅರ್ಧಕ್ಕಿಂತ ಹೆಚ್ಚು ಪಿಂಚಣಿ ಮತ್ತೆ ಸಂಬಳಕ್ಕಾಗಿ ಖರ್ಚು ಮಾಡಲಾಗ್ತಾ ಇದೆ. ಆಧುನೀಕರಣಕ್ಕೆ ಸಾಕಷ್ಟು ಹಣ ಇಲ್ಲ. ಎರಡ್ ಸಾವಿರದ ಹದಿನೈದರಿಂದ ಹತ್ತು ವರ್ಷಗಳ ಕಳೆದಿವೆ. ರಫೇಲ್ ನಂತರ ಭಾರತ ಯಾವುದೇ ಒಂದು ಆಧುನಿಕ ಯುದ್ಧ ವಿಮಾನವನ್ನ ಪಡೆದುಕೊಂಡಿಲ್ಲ. ಪತ್ರಕರ್ತ ಮತ್ತೆ ರಕ್ಷಣಾ ತಜ್ಞ ಸುಶಾಂತ್ ಸಿಂಗ್ ಹೇಳೋ ಹಾಗೆ ಎಚ್ ಎಲ್ ಕೊರತೆಯ ಬಗ್ಗೆ ಮಾತನಾಡಬೇಕು. ಆದ್ರೆ ಈ ವೈಫಲ್ಯಕ್ಕೆ ರಾಜಕೀಯ ನಾಯಕತ್ವವೇ ಕಾರಣ. ಅಮೆರಿಕದ ಜನರಲ್ ಎಲೆಕ್ಟ್ರಿಕ್ ಕಂಪನಿಯು ಇನ್ನು F four zero four engine ಅನ್ನು ಒದಗಿಸೋದಿಕ್ ಸಾಧ್ಯವಾಗದ ಕಾರಣ ಎಚ್ ಎಲ್ ತೇಜಸ್ ಅನ್ನ ಪೂರೈಸೋದಿಕ್ ಸಾಧ್ಯ ಆಗ್ತಾ ಇಲ್ಲ. ಇದು ಮೋದಿ ಸರ್ಕಾರದ ರಾಜತಾಂತ್ರಿಕ ವೈಫಲ್ಯವಾಗಿದ್ದು ಇದನ್ನ ವಾಯುಪಡೆ ಮತ್ತೆ ಎಚ್ ಎಲ್ ಸರಿಪಡಿಸೋದಿಕ್ ಸಾಧ್ಯ ಇಲ್ಲ ಅಂತ ಸುಶಾಂತ್ ಸಿಂಗ್ ಬರೀತಾರೆ. ವಾಯುಪಡೆಯ ಮುಖ್ಯಸ್ಥರು ಏನ್ ಹೇಳ್ತಿದ್ದಾರೆ, ಅವ್ರ ಕಳವಳಿ ಏನ್ ಅನ್ನೋದನ್ನ ರೋಡ್ ಶೋನಲ್ಲಿ ತೊಡಗಿರುವಂತಹ ಪ್ರಧಾನಿ ಮೋದಿ ಅವರಿಗೆ ಅರ್ಥ ಆಗತ್ತಾ? ಭದ್ರತಾ ಸಂಬಂಧಿತ ವಿಷಯಗಳ ಕುರಿತು ಅವ್ರು ಯಾವತ್ತಾದ್ರೂ ಮಾತಾಡಿದ್ದಿದೆಯಾ? ಒಂದೇ ಒಂದು ಯೋಜನೆಯನ್ನ ಸಮಯಕ್ಕೆ ಸರಿಯಾಗಿ ಪೂರೈಸಲಾಗಿಲ್ಲ ಅನ್ನುವಂಥ ಒಂದು ಪ್ರಶ್ನೆಯನ್ನ ವಾಯುಪಡೆಯ ಮುಖ್ಯಸ್ಥರು ಎತ್ತಿರೋದು ಇದೇ ಮೊದಲೇನಲ್ಲ. ಅವ್ರು ಯಾವುದೇ ಒಂದು ನಿರ್ದಿಷ್ಟ ಯೋಜನೆ ಅಥವಾ ಒಪ್ಪಂದವನ್ನ ಹೆಸರಿಸದೇ ಇದ್ರೂ ತೇಜಸ್ ಯುದ್ಧ ವಿಮಾನಗಳ ಬಗ್ಗೆಯೂ ಕೂಡ ಬರೆಯಲಾಗಿದೆ. ಒಂದೇ ಒಂದು ವಿಮಾನವು ಸಮಯಕ್ಕೆ ಸರಿಯಾಗಿ ಸಿದ್ಧವಾಗಿಲ್ಲ ಅಂತ ಹಲವೆಡೆ ಪ್ರಕಟಿಸಲಾಗಿದೆ. ಪ್ರಧಾನಿ ಮೋದಿ ಅವರು ಯಾವುದೇ ಪ್ರಶ್ನೆಗೆ ಉತ್ತರಿಸೋದಿಲ್ಲ ಅಂತ ನಿರ್ಧಾರ ಮಾಡಿದ್ರೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರಾದ್ರೂ ಇದಕ್ಕೆ ಯಾಕೆ ಉತ್ತರವನ್ನ ನೀಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ? ಪೂರ್ಣಗೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅಂತ ತಿಳಿದಿದ್ರು ಕೂಡ ಸಹಿ ಮಾಡಲಾದಂತಹ ಒಪ್ಪಂದಗಳು ಯಾವುವು ಅಂತ ಅವ್ರು ಹೇಳ್ಬೇಕಲ್ವಾ? ವಾಯುಪಡೆ ಮುಖ್ಯಸ್ಥರು ಸ್ವತಃ ಹೇಳೋದನ್ನ ತಡೆಯೋದಕ್ಕೆ ಸಾಧ್ಯವಾಗದಂತ ಒಂದು ವಿಷಯ ಇದೆ. ಫೆಬ್ರವರಿಯಲ್ಲಿ ಅವರು ಎಚ್ ಎಲ್ ಮಿಷನ್ ಮೋಡ್ನಲ್ಲಿ ಕಾರ್ಯನಿರ್ವಹಿಸ್ತಾ ಇಲ್ಲ ಅಂತ ಅವ್ರು ಹೇಳಿದ್ರು. ಹಗಲು ರಾತ್ರಿ ವಿರಾಮವಿಲ್ಲದೆ ಕೆಲಸ ಮಾಡೋದಾಗಿ ಹೇಳ್ಕೊಳ್ಳುವಂತಹ ಸರ್ಕಾರದಲ್ಲಿ ಇಂಥ ಸ್ಥಿತಿ ಇದೆ. ಎಚ್ ಎಲ್ ಮಿಷನ್ ಮೋಡ್ನಲ್ಲಿ ಯಾಕಿರ್ಲಿಲ್ಲ, ಸಮಯಕ್ಕೆ ಸರಿಯಾಗಿ ಪೂರೈಸಲಾಗದಂತಹ ಯೋಜನೆ ಯಾವುದು ಅನ್ನೋದ್ರ ಬಗ್ಗೆ ಸರ್ಕಾರ ಉತ್ತರ ನೀಡಬೇಕು. ಎಚ್ ಎಲ್ ಮಿಷನ್ ಮೋಡ್ನಲ್ಲಿ ಕಾರ್ಯನಿರ್ವಹಿಸ್ತಾ ಇಲ್ಲ ಅಂತ ವಾಯುಪಡೆ ಮುಖ್ಯಸ್ಥರು ಫೆಬ್ರವರಿಯಲ್ಲಿ ಹೇಳಿದಾಗ ಎಚ್ ಎಲ್ ಅಧ್ಯಕ್ಷ ಡಿ ಕೆ ಸುನೀಲ್ ಸಹ ಅದನ್ನ ನಿರಾಕರಿಸೋದಿಕ್ ಸಾಧ್ಯ ಆಗ್ಲಿಲ್ಲ. ಡಿ ಕೆ ಸುನೀಲ್ ಅದನ್ನ ಒಪ್ಕೊಂಡಿದ್ದಾರೆ ಮತ್ತೆ ವಾಯುಪಡೆಯ ಮುಖ್ಯಸ್ಥರ ಕಳವಳಗಳನ್ನ ಅರ್ಥ ಮಾಡ್ಕೊಳ್ಬಹುದು ಅಂತ ಹೇಳಿದ್ದಾರೆ ಅನ್ನೋದು ವರದಿಗಳಿಂದ ಸ್ಪಷ್ಟ ಆಗಿದೆ. ಸ್ಕ್ವಾಡ್ರನ್ ಬಲ ಕುಸಿತಾ ಇದೆ, ಈ ಎಲ್ಲಾ ರಚನೆ ಸಿದ್ಧವಾಗಲಿದೆ ಮತ್ತೆ ಎಂಜಿನ್ಗಳನ್ನ ಪಡೆದ ನಂತರ ನಾವು ಕಳಿಸೋದಿಕ್ ಪ್ರಾರಂಭ ಮಾಡ್ತೀವಿ ಅಂತ ನಾವು ಅವ್ರಿಗೆ ಹೇಳಿದೀವಿ. ತಂತ್ರಜ್ಞಾನ ವರ್ಗಾವಣೆಯಿಂದಾಗಿ ವಿಳಂಬವಾಗಿದೆ ಅಂತ ಅವ್ರು ಹೇಳಿದ್ರು. ಭಾಯಿಯೋ ಅವರ ಬಹನೋ ಹೆಸರಿನಲ್ಲಿ ಕೊಡಲಾಗ್ತಾ ಇರುವಂತಹ ಹೇಳಿಕೆಗಳಲ್ಲಿ ಎಷ್ಟು ಸತ್ಯ ಇದೆ ಅನ್ನೋದಂತೂ ವಾಯುಪಡೆ ಮುಖ್ಯಸ್ಥರ ಮಾತಿನಿಂದ ಈಗ ಬಯಲಾಗಿದೆ. ಹನ್ನೊಂದು ವರ್ಷಗಳ ಕಾಲ ಅಧಿಕಾರದಲ್ಲಿ ಇದ್ರೂ ಕೂಡ ಆ ವ್ಯವಸ್ಥೆಯ ಸ್ಥಿತಿ ಹೇಗಿದೆ ಅಂತ ಅಂದ್ರೆ ವಾಯುಪಡೆಯ ಮುಖ್ಯಸ್ಥರು ನಂಬಿಕೆಯ ಬಗ್ಗೆ ನೆನಪಿಸಬೇಕಾಗಿದೆ. ಇವತ್ತು ವಾಯುಪಡೆಗೆ ಸೇರಿದಾಗ ನಂಬಿಕೆ ಮೊದಲ ಹಾರಾಟದಿಂದಲೇ ಬೆಳೆಯುತ್ತೆ ಅಂತ ವಾಯುಪಡೆಯ ಮುಖ್ಯಸ್ಥರು ಹೇಳ್ತಾರೆ.
ಈ ನಂಬಿಕೆ ಕಾಲಕ್ರಮೇಣ ಬೆಳೆಯೋದಿಲ್ಲ, ಬದಲಾಗಿ ಮೊದಲ ದಿನದಿಂದಲೇ ಬೆಳೆಯುತ್ತೆ. ನಿಮ್ಮ ಜೀವನ ಬೇರೊಬ್ಬರ ಮೇಲೆ ಅವಲಂಬಿತವಾಗಿರುತ್ತೆ ಮತ್ತೆ ಬೇರೊಬ್ಬರ ಜೀವನ ನಿಮ್ಮ ಮೇಲೆ ಅವಲಂಬಿತವಾಗಿರುತ್ತೆ. ಒಂದು ತಪ್ಪು ದೊಡ್ಡ ವೈಫಲ್ಯ ಕಾರಣ ಆಗ್ಬಹುದು. ನಾವೆಲ್ಲರೂ ಮೇಲಿನಿಂದ ಕೆಳಕ್ಕೆ ಸರಪಳಿಗಳಿಗೆ ಸಂಪರ್ಕವನ್ನು ಹೊಂದಿದ್ದೀವಿ ಅಂತ ವಾಯುಪಡೆಯ ಮುಖ್ಯಸ್ಥ ಹೇಳ್ತಾರೆ. ಪ್ರತಿಯೊಬ್ಬ ವ್ಯಕ್ತಿ ತನ್ನ ಕೆಲಸವನ್ನ ಅತ್ಯುತ್ತಮ ರೀತಿಯಲ್ಲಿ ಮಾಡ್ತಾನೆ. ಯಾರು ದುರ್ಬಲ ಕೊಂಡಿಯಾಗೋದಕ್ಕೆ ಮತ್ತೆ ಅವನ ಕಾರಣದಿಂದಾಗಿ ಸರಪಳಿಯನ್ನ ಮುರಿಯೋದನ್ನ ಬಯಸೋದಿಲ್ಲ. ನಾವು ದೇಶದ ಬಗ್ಗೆ ಮಾತನಾಡುವಾಗ ನಾವೆಲ್ಲರೂ ಕೂಡ ಆ ಸರಪಳಿಯ ಭಾಗ ಆಗ್ತೀವಿ.
When we say building trust, we don't understand what is building trust. Because when we join any force, when we join any group of people, when we join any squadron, uh, it is not built over a period of time. It comes for the first sortie. The very first mission that you're flying, you have to trust each other because your life depends on somebody else. Somebody else's life depends on you. Your one mistake can cause some, you know, some kind of a failure. And we all work, uh, like a, uh, like a chain. We all are, everybody, not just the chief. Even the smallest person in an organization, especially in defense, is like a link in the chain. So everybody has to do their part so that they don't become weak. That particular chain will break from the weak link. So all of us work towards that, that I am not that weak link because of this chain work, uh, no, because of this, the, because of whom the chain will break.
ವಾಯುಪಡೆಯ ಮುಖ್ಯಸ್ಥ ಹೇಳೋ ಹಾಗೆ ನನ್ನ ಸಂಬಂಧ ಹೊಂದಿರುವಂತಹ ಗುಂಪು ದುರ್ಬಲ ಕೊಂಡಿಯಾಗದಂತೆ ನಾವೆಲ್ಲರೂ ಖಚಿತಪಡಿಸ್ಕೊಳ್ಬೇಕು. ನಂಬಿಕೆ ಅಂತ ಅಂದ್ರೆ ಇದೆ. ನ್ಯೂನ್ಯತೆಗಳು ಎಲ್ಲಿವೆ ಅಂತ ಎಲ್ರಿಗೂ ತಿಳಿದಿರ್ಬೇಕು. ಅದನ್ನ ಸರಿಪಡಿಸೋದಕ್ಕೆ ಪ್ರಯತ್ನ ಇರಬೇಕು.
Building trust is not required with armed forces. I think armed forces, we are born with trust when we are born in the armed forces. But retaining that trust, keeping that trust on, depends on a lot of actions. Obviously, if you see a person is failing you again and again, the trust will break someday. The trust will go down, and we have to keep reinforcing that trust. Uh, this, uh, Op Sindoor, as it is, like it was told by Chief of Naval Staff, that, uh, character of war is changing. Every day we are finding new technologies coming in. Technology is coming in in a big way in our warfare now. And Op Sindoor has again given us clear idea of where we are headed and what we need in future. So a lot of, uh, you know, um, uh, work needs to be done in realigning our own thought processes also, which is already going on. And, uh, I'm sure since, uh, we have been, uh, able to come up to the challenge till now, in future also we will be able to deliver the goods as a nation, and we will be able to, uh, achieve our objectives.
ಪದೇ ಪದೇ ವಿಫಲಗೊಳಿಸುವಂತ ಒಬ್ಬ ವ್ಯಕ್ತಿಯನ್ನ ವಾಯುಪಡೆ ಮುಖ್ಯಸ್ಥರು ಉಲ್ಲೇಖ ಮಾಡಿದ್ರು. ಆದ್ರಿಂದ ಒಬ್ಬ ವ್ಯಕ್ತಿ ಜವಾಬ್ದಾರಿಯನ್ನ ತೆಗೆದುಕೊಳ್ಬೇಕು. ಅವ್ರು ಯಾರೇ ಆಗಿರ್ಲಿ, ಭಾರತದ ಪ್ರಧಾನಿ ಅಥವಾ ಭಾರತದ ರಕ್ಷಣಾ ಸಚಿವರು, ಡಿ ಆರ್ ಡಿ ಒದ ಮುಖ್ಯಸ್ಥರಾಗಿರ್ಲಿ ಅಥವಾ ಎಚ್ ಎಲ್ ಅಧ್ಯಕ್ಷರು, ಯಾರೇ ಆದ್ರೂ ಕೂಡ ಅವ್ರ ಹೊಣೆಯನ್ನ ಹೊರಬೇಕು ಮತ್ತೆ ಇದ್ರ ಬಗ್ಗೆ ಉತ್ತರ ನೀಡಬೇಕು. ವೇದಿಕೆ ಮೇಲೆ ಕುಳಿತಿದಂತಹ ರಕ್ಷಣಾ ಸಚಿವರಿಗೆ ಏರ್ ಚೀಫ್ ಮಾರ್ಷಲ್ ಇದಕ್ಕಿಂತ ಉತ್ತಮ ರೀತಿಯಲ್ಲಿ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಈ ನಂಬಿಕೆಯ ಸರಪಳಿ ಮುರಿಬಹುದಾದಂತಹ ದುರ್ಬಲ ಕೊಂಡಿ ಇದೆ ಅಂತ ಅವರು ಈ ದೇಶಕ್ಕೆ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಈ ದುರ್ಬಲ ಕೊಂಡಿ ಯಾರು ಹಾಗಾದ್ರೆ? ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ ಮಾತ್ರನಾ ಅಥವಾ ಅದರಲ್ಲಿ ಹೆಚ್ಚಿನ ಜನರಿದ್ದಾರಾ? ಚುನಾವಣೆ ಇರುವಂತಹ ರಾಜ್ಯಗಳಲ್ಲಿ ವಾಯು ಪ್ರದರ್ಶನಗಳನ್ನ ಆಯೋಜನೆ ಮಾಡಲಾಗ್ತಾ ಇದೆ. ವಾಸ್ತವಗಳ ಬಗ್ಗೆ ಎಲ್ಲ ಏನೂ ಮಾಹಿತಿ ಇರದ ಜನರು ಆಕಾಶದಲ್ಲಿ ಹಾರುವಂತಹ ವಿಮಾನಗಳ ಕೌಶಲ್ಯವನ್ನ ಕಂಡು ಆಶ್ಚರ್ಯಚಕಿತರಾಗ್ತಾರೆ. ಯು ಪಿ, ಭೂಪಾಲ್ ಮತ್ತೆ ಪಾಟ್ನಾದಲ್ಲಿ ವಾಯು ಪ್ರದರ್ಶನಗಳ ಮೂಲಕ ವಾಯುಪಡೆಯ ಸಾಮರ್ಥ್ಯವನ್ನ ಪ್ರದರ್ಶಿಸಲಾಯಿತು. ನಮ್ಮ ಸೈನ್ಯ ತುಂಬಾ ಬಲಿಷ್ಠವಾಗಿದೆ ಮತ್ತೆ ಸಿದ್ಧವಾಗಿದೆ ಅಂತ ವಾಯುಪಡೆಯ ಈ ವಿಮಾನಗಳ ಚಮತ್ಕಾರಿ ಪ್ರದರ್ಶನಗಳನ್ನ ಕಂಡು ಸಾಮಾನ್ಯ ಜನರು ಭಾವಿಸ್ತಾರೆ. ಆದ್ರೆ ಅದೇ ವಾಯುಪಡೆಯ ಬಗ್ಗೆ ಅದರ ಮುಖ್ಯಸ್ಥರು ದೇಶಕ್ಕೆ ಸತ್ಯವನ್ನ ಹೇಳಿದ್ದಾರೆ. ಅವ್ರು ತೆರೆದಿಟ್ಟಿರುವಂತಹ ಸತ್ಯ ಕೌಶಲ್ಯ ಪ್ರದರ್ಶನಗಳಿಗಿಂತ ಸಾಕಷ್ಟು ಭಿನ್ನವಾಗಿದೆ. ಈ ಬಾರಿ ಆಪರೇಷನ್ ಸಿಂಧೂರ್ ಸಮಯದಲ್ಲಿ ವಾಯುಪಡೆಯ ದೌರ್ಬಲ್ಯ ಬಯಲಾಗಿದೆಯಾ? ನಾವಿದನ್ನ ಖಚಿತವಾಗಿ ಹೇಳೋದಿಕ್ ಸಾಧ್ಯ ಇಲ್ಲ. ಆದ್ರೆ ರಫೇಲ್ ವಿಮಾನವನ್ನ ಉರುಳಿಸಿದಂತಹ ಸುದ್ದಿ ಪ್ರಪಂಚದಾದ್ಯಂತ ಪತ್ರಿಕೆಗಳಲ್ಲಿ ನಿರಂತರವಾಗಿ ಪ್ರಕಟ ಆಗ್ತಾ ಇದೆ. ಚೀನಾದ ವಿಮಾನಗಳ ಸಾಮರ್ಥ್ಯದ ಬಗ್ಗೆ ಪ್ರಶ್ನೆಗಳನ್ನ ಎತ್ತಲಾಗ್ತಾ ಇದೆ. ಸರ್ಕಾರ ನೀಡಿದಂತಹ ಸ್ಪಷ್ಟೀಕರಣ ಸಾಕಾಗೋದಿಲ್ಲ. ಫೆಬ್ರವರಿ ಮತ್ತೆ ಮೇ ನಡುವೆ ಭಾರತೀಯ ವಾಯುಪಡೆಯ ಸಿದ್ಧತೆ ಪೂರ್ಣಗೊಂಡಿಲ್ಲ ಅಂತ ಏರ್ ಚೀಫ್ ಮಾರ್ಷಲ್ ಹೇಳಿರೋದು ಇದೇ ಮೊದಲೇನಲ್ಲ. ನಮ್ಮ ಸಿದ್ಧತೆ ಪೂರ್ಣಗೊಂಡಿಲ್ಲ, ಅದು ಇರಬೇಕಾದಂತಹ ರೀತಿಯಲ್ಲಿ ಇಲ್ಲ ಅಂತ ವಾಯುಪಡೆಯ ಮುಖ್ಯಸ್ಥರು ಪದೇ ಪದೇ ಯಾಕೆ ಹೇಳ್ತಾ ಇದ್ದಾರೆ? ಪೆಹಲ್ಗಾಮ್ ದಾಳಿಗೆ ಒಂದು ತಿಂಗಳು ಮೊದಲು ಇಂಡಿಯಾ ಟುಡೇ ಕಾರ್ಯಕ್ರಮದಲ್ಲಿ ಏರ್ ಚೀಫ್ ಮಾರ್ಷಲ್ ವಾಯುಪಡೆಯ ಸಿದ್ಧತೆಯ ಬಗ್ಗೆ ಮಾತಾಡಿದ್ರು. ಚೀನಾ ಪಾಕಿಸ್ತಾನಕ್ಕೆ ಹಡಗುಗಳು ಮತ್ತೆ ಜಲಂತರ್ಗಾಮಿ ನೌಕೆಗಳನ್ನು ಒದಗಿಸ್ತಾ ಇದೆ ಅನ್ನುವಂಥ ವರದಿಗಳಿವೆ. ಅದ್ರ ಬಗ್ಗೆ ಅವರನ್ನ ಕೇಳಲಾಯ್ತು. ಪಾಕಿಸ್ತಾನ ಇದರಿಂದ ಪ್ರಯೋಜನವನ್ನ ಪಡಿಬಹುದಾ ಅನ್ನುವಂಥ ಒಂದು ಪ್ರಶ್ನೆಗೆ ವಾಯುಪಡೆ ಮುಖ್ಯಸ್ಥರು ಹೌದು ಅಂತ ಹೇಳಿದ್ರು. ನಾವಿದನ್ನೆಲ್ಲ ತ್ವರಿತವಾಗಿ ಮಾಡ್ಬೇಕಾಗತ್ತೆ. ಮಾರ್ಚ್ ತಿಂಗಳಿನಲ್ಲಿ ಚೀನಾ ಪಾಕಿಸ್ತಾನಕ್ಕೆ ಒದಗಿಸ್ತಾ ಇರುವಂತಹ ವಿಮಾನಗಳು ಪ್ರಯೋಜನಕಾರಿ ಆಗಬಹುದು ಮತ್ತೆ ನಾವು ಈ ತಂತ್ರಜ್ಞಾನವನ್ನ ಎದುರಿಸಬೇಕಾಗತ್ತೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಅಂತಹ ಪರಿಸ್ಥಿತಿ ಯಾಕೆ ಉದ್ಭವಿಸ್ತು? ನಾವು ಅಂತಹ ತಂತ್ರಜ್ಞಾನವನ್ನ ಯಾಕೆ ತ್ವರಿತವಾಗಿ ಪಡೆದುಕೊಳ್ಳಿಲ್ಲ? ಮತ್ತೆ ಚೀನಾದ ವಿಮಾನಗಳಿಗೆ ಪ್ರತಿಕ್ರಿಯೆಯಾಗಿ ತಂತ್ರಜ್ಞಾನವನ್ನ ಪಡೆಯೋದಿಕ್ಕೆ ಎಷ್ಟು ಸಮಯವನ್ನ ತೆಗೆದುಕೊಳ್ಳುತ್ತೆ? ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ರಾಹುಲ್ ಗಾಂಧಿ ಅವರು ಲೋಕಸಭೆಯಲ್ಲಿ ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ ಬಗ್ಗೆ ಬಹಳಷ್ಟು ಹೇಳಿದ್ರು. ಅಂದ್ರೆ ರಾಹುಲ್ ಗಾಂಧಿ ಅವರು ಕೂಡ ಏನ್ ನಡೀತಾ ಇದೆ ಅಂತ ಹೇಳ್ತಾ ಇದ್ರು. ವಾಯುಪಡೆಯ ಮುಖ್ಯಸ್ಥ ಅಮರ್ಪ್ರೀತ್ ಸಿಂಗ್ ಕೂಡ ಇದನ್ನ ಹೇಳ್ತಾ ಇದ್ರು. ವಿರೋಧ ಪಕ್ಷಗಳು ಮಾತಾಡ್ತಾ ಇವೆ, ವಾಯುಪಡೆ ಮಾತಾಡ್ತಾ ಇದೆ, ಆದ್ರೆ ಸರ್ಕಾರ ಈ ಪ್ರಶ್ನೆಗಳ ಬಗ್ಗೆ ಮಾತಾಡ್ತಾ ಇಲ್ಲ. ರಾಹುಲ್ ಗಾಂಧಿ ಅವರಿಂದ ವಾಯುಪಡೆಯ ಮುಖ್ಯಸ್ಥರವರೆಗಿನ ಎಲ್ಲಾ ಹೇಳಿಕೆಗಳು ಮಾಧ್ಯಮಗಳಿಗೆ ಗೊತ್ತಿದೆ. ಈ ಹೇಳಿಕೆಯ ನಂತರ ಎಷ್ಟು ಪ್ರಶ್ನೆಗಳನ್ನ ಕೇಳಲಾಯ್ತು? ಭಾರತೀಯ ವಾಯುಪಡೆ ಭವಿಷ್ಯಕ್ಕೆ ಸಿದ್ಧವಾಗಿಲ್ಲ ಅಂತ ಅಂದ್ರೆ ಇದು ಆಘಾತಕಾರಿ.
ನಮಗೆ ಚೀನಾದ ವಿಮಾನಗಳೊಂದಿಗೆ ಸ್ಪರ್ಧೆ ಮಾಡುವಂಥ ಸಾಮರ್ಥ್ಯ ಇದೆಯಾ ಅನ್ನುವಂಥದ್ದು ದೊಡ್ಡ ಪ್ರಶ್ನೆ ಆಗುತ್ತೆ. ಭಾರತೀಯ ಸೇನೆಯಲ್ಲಿ ತಂತ್ರಜ್ಞಾನದ ಖರೀದಿ ಮತ್ತೆ ನವೀಕರಣದಲ್ಲಿ ವಿಳಂಬ ಆಗಿದೆ ಅಂತ ರಕ್ಷಣಾ ಸಿಬ್ಬಂದಿ ಮುಖ್ಯಸ್ಥರು ಹೇಳಿದ್ದಾರೆ. ಮೋದಿ ಸರ್ಕಾರಕ್ಕೆ ಕಠಿಣ ಪ್ರಶ್ನೆಗಳನ್ನ ಕೇಳುವಂಥ ಸಮಯ ಇದು. ಆದ್ರೆ ಪ್ರಶ್ನೆಗಳಿಗೆ ಇಲ್ಲಿ ಎಲ್ಲಿ ಜಾಗ ಇದೆ? ಇದೇ ಇವತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.